ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಶನಿ ಮತ್ತು ಶುಕ್ರರ ಅಪರೂಪದ ಸಂಯೋಗ ಉಂಟಾಗಲಿದ್ದು, ಶುಕ್ರ ಮತ್ತು ಶನಿಯ ಯುತಿಯು ಈ ಮೂರು ರಾಶಿಗಳ ಜನರಿಗೆ ಒಳ್ಳೆಯ ಸಮಯವನ್ನು ತರುತ್ತೆ. ಸಂಪತ್ತಿನಲ್ಲಿ ಭಾರೀ ಹೆಚ್ಚಳದ ಸಾಧ್ಯತೆ ಇದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಾಗ್ತವೆ ಮತ್ತು ಅವುಗಳ ಒಂದು ಚಲನೆ ಅನ್ನುವಂಥದ್ದು ಮತ್ತು ಅವುಗಳ ಮಿತ್ರ ಮತ್ತು ಶತ್ರು ಗ್ರಹಗಳೊಂದಿಗೆ ಸಂಯೋಗ ಅನ್ನುವಂಥದ್ದು ರೂಪ ರೂಪುಗೊಳ್ಳುತ್ತೆ. ಇದು ಮಾನವ ಜೀವನ ಮತ್ತು ಪ್ರಪಂಚದ ಮೇಲೆ ಪರಿಣಾಮ ಬೀರುತ್ತೆ. ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಆರಂಭದಲ್ಲಿ ನ್ಯಾಯಾಧೀಶ ಅನ್ನುವಂಥ ಶನಿ ಮತ್ತು ಸಂಪತ್ತಿನ ದಾತ ಶುಕ್ರನ ಅಪರೂಪದ ಸಂಯೋಗ ಸಂಭವಿಸಲಿದೆ. ಇದರ ಪರಿಣಾಮ ಎಲ್ಲ ಹನ್ನೆರಡು ರಾಶಿಗಳ ಮೇಲೆ ಪ್ರಭಾವ ಬೀರಿದರೂ ಕೂಡ ಕೆಲವು ರಾಶಿಯವರಿಗೆ, ಅಂದರೆ ಅದರಲ್ಲೂ ಕೂಡ ಮೂರು ರಾಶಿಯವರಿಗೆ ಬಹಳ ಅದೃಷ್ಟದ ಸಮಯ ಅಂತ ಹೇಳಬಹುದು. ಇದಲ್ಲದೆ ಈ ಮೂರು ರಾಶಿಯ ಅಡಿಯಲ್ಲಿ ಜನಿಸಿದಂಥ ಜನರು ತಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಅನುಭವಿಸ್ತಾರೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಶುಕ್ರ ಮತ್ತು ಶನಿಯ ಸಂಯೋಗ ಮೀನರಾಶಿಯ ಜನರಿಗೆ ಲಾಭ ಲಾಭಕಾರಿಯಾಗಿರುತ್ತೆ. ಈ ಸಂಯೋಗ ನಿಮ್ಮ ಲಗ್ನದ ಮನೆಯಲ್ಲಿ ರೂಪುಗೊಳ್ತಾ ಇದೆ ಮೀನರಾಶಿಯವರಿಗೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ, ನಿಮ್ಮ ಯೋಜಿತ ಯೋಜನೆಗಳು ಯಶಸ್ವಿ ಆಗ್ತವೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಮತ್ತು ಜವಾಬ್ದಾರಿಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹೂಡಿಕೆ ಮತ್ತು ಉಳಿತಾಯ ಸಕಾರಾತ್ಮಕ ಫಲಿತಾಂಶವನ್ನು ಕೊಡುತ್ತೆ, ಒಂದು ಪಾಸಿಟಿವ್ ಇರುತ್ತೆ. ಬಾಕಿ ಇರುವಂಥ ಹಣವನ್ನು ಮರುಪಡೆಯೋದಕ್ಕೆ ಮಾನಸಿಕ ತೃಪ್ತಿ ಬರುತ್ತೆ, ಅಂದರೆ ಮರುಪಡಿತೀರಿ ಮತ್ತು ಅದರಿಂದ ನಿಮಗೆ ಮಾನಸಿಕ ತೃಪ್ತಿ ಸಿಗುತ್ತೆ. ಶಾಂತಿ ಮತ್ತು ಸಂತೋಷ ಮೇಲುಗೈ ಸಾಧಿಸುತ್ತೆ. ಅಂದರೆ ನಿಮಗೆ ಹೆಚ್ಚಾಗಿ ಸಿಗುವಂಥದ್ದು ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸಂತೋಷ ಇರುತ್ತೆ. ಅವಿವಾಹಿತ ವ್ಯಕ್ತಿಗಳಿದ್ದರೆ ಮೀನರಾಶಿಯವರು ವಿವಾಹ ಪ್ರಸ್ತಾಪವನ್ನು ಪಡೀತಾರೆ. ಇನ್ನು ತುಲಾರಾಶಿ. ಶನಿ ಮತ್ತು ಶುಕ್ರರ ಸಂಯೋಗ ಈ ತುಲಾರಾಶಿಯ ಜನರಿಗೆ ಸಕಾರಾತ್ಮಕ ಫಲಗಳನ್ನು ತರುತ್ತೆ. ಈ ಸಂಯೋಗ ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಆರನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಆದ್ದರಿಂದ ಈ ಸಮಯದಲ್ಲಿ ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಏನಾದರೂ ಇದ್ದರೆ ಅದರಲ್ಲಿ ಖಂಡಿತವಾಗ್ಲೂ ಯಶಸ್ಸನ್ನು ಸಾಧಿಸ್ತೀರಿ. ನಿಮ್ಮ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ. ಹಾಗೆ ನಿಮ್ಮ ಸ ನಿಮಗೆ ಈ ಸಮಯದಲ್ಲಿ ನಿಮಗೆ ಹೊಸ ಅವಕಾಶಗಳು ಪ್ರಯೋಜನಕಾರಿಯಾಗಿ ಪರಿಣಮಿಸ್ತವೆ. ನೀವು ಸ್ನೇಹಿತರು ಮತ್ತು ಸಹೋದ್ಯೋಗಿಗಳಿಂದ ಸಹಾಯ ಪಡೆಯುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಹಣವನ್ನು ಉಳಿಸುವಲ್ಲಿಯೂ ಯಶಸ್ವಿ ಆಗ್ತೀರಿ ಮತ್ತು ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ಇನ್ನು ಮಿಥುನ ರಾಶಿ. ಶನಿ ಮತ್ತು ಶುಕ್ರರ ಸಂಯೋಗ ಮಿಥುನ ರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಈ ಸಂಯೋಗ ನಿಮ್ಮ ರಾಶಿಚಕ್ರದ ಕರ್ಮದ ಕರ್ಮಭಾವದಲ್ಲಿ ರೂಪುಗೊಳ್ತಾ ಇರುವಂಥದ್ದು. ಹಾಗಾಗಿ ಈ ಸಮಯ ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಗಮನಾರ್ಹವಾದ ಪ್ರಗತಿಯನ್ನು ನೀವು ಕಾಣ್ತೀರಿ. ಉದ್ಯೋಗದಲ್ಲಿರುವವರಿಗೆ ಬಡ್ತಿಗಳು ಮತ್ತು ಹೆಚ್ಚಿನ ಜವಾಬ್ದಾರಿಗಳು ಸಿಗುವಂಥದ್ದು. ಈ ಸಮಯದಲ್ಲಿ ಹೂಡಿಕೆ ಮತ್ತು ಉಳಿತಾಯದ ಉಳಿತಾಯಗಳು ಕೂಡ ನಿಮ್ಗೆ ಒಂದು ರೀತಿ ಸಕಾರಾತ್ಮಕವಾಗಿ, ಅಂದರೆ ಹೆಚ್ಚಿನ ಲಾಭವನ್ನು ತರುವಂಥದ್ದು, ಒಳ್ಳೆ ಫಲಿತಾಂಶವನ್ನು ಕೊಡ್ತವೆ ನಿಮ್ಮ ಹೂಡಿಕೆ ಅನ್ನುವಂಥದ್ದು. ಮತ್ತು ಬಾಕಿ ಇರುವ ಹಣವನ್ನು ಮರು ಮರುಪಡೆಯೋದಕ್ಕೂ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಎಲ್ಲಾದರೂ ಹಣ ಸಿಕ್ಕಾಕೊಂಡಿದ್ರೆ ಆ ಹಣ ವಾಪಸ್ ಕೈ ಸೇರುತ್ತೆ. ಈ ಸಮಯದಲ್ಲಿ ಉದ್ಯಮಿಗಳು ತಮ್ಮ ಸ್ಥಗಿತಗೊಂಡಂಥ ಹಣವನ್ನು, ಎಲ್ಲೋ ಸಿಕ್ಕಾಕೊಂಡಿರುವ ಹಣವನ್ನು ಮತ್ತೆ ಪಡಿತೀರಿ. ಪ್ರಮುಖ ವ್ಯಾಪಾರ ಒಪ್ಪಂದ ಏನಾದರೂ ಮಾಡ್ಕೊಳ್ಳೋದಿದ್ರೂ ಕೂಡ ಈ ಸಂದರ್ಭದಲ್ಲಿ ಅದು ಫಲಕಾರಿಯಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.